ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಕೋಳಿಗಳ ವಿತರಣೆ. ಕೆಆರ್ಪುರ ಕ್ಷೇತ್ರದ ದೇವಸಂದ್ರ ವಾರ್ಡಿನ ಸಮಾಜ ಸೇವಕರು ಹಾಗೂ ಬೆಂಗಳೂರು ಪೂರ್ವ ಜಿಲ್ಲಾ ಉಪಾಧ್ಯಕ್ಷರಾದ ಡಾಕ್ಟರ್ ವಸೀಂ ಪಾಷಾರವರು ದೇವಸಂದ್ರ ವಾರ್ಡ್ನ ಆರು ಸಾವಿರ ಬಡ ಕುಟುಂಬಗಳಿಗೆ ರೇಷನ್ ಕಿಟ್ ಹಾಗೂ ಕೋಳಿಗಳನ್ನು ವಿತರಣೆ ಮಾಡಿದರು. ಯುಗಾದಿ ಹಾಗೂ ರಂಜಾನ್ ಹಬ್ಬ ಏಕಕಾಲಕ್ಕೆ ಬಂದಿದ್ದು, ಭಾವೈಕ್ಯತೆ ಸಾರುವ ಸಲುವಾಗಿ ಹಾಗೂ ಬಡವರು ಸಂಭ್ರಮದಿಂದ ಹಬ್ಬವನ್ನು ಆಚರಣೆ ಮಾಡಿಕೊಳ್ಳಲು ಸಹಕಾರಿಯಾಗಬೇಕೆಂದು ರೇಷನ್ ಕಿಟ್ಟುಗಳು ಹಾಗೂ ಕೋಳಿಗಳನ್ನು ವಿತರಣೆ ಮಾಡುತ್ತಿರುವುದಾಗಿ ವಸೀಂ ಪಾಷಾ ತಿಳಿಸಿದರು. ಈ ಸಂದರ್ಭದಲ್ಲಿ ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ನದೀಂ ಅಕ್ರಮ್, ಮುಖಂಡರಾದ ಶೇಖ್ ಬಾಬು, ಮಹಬೂಬ್ ಪಾಷಾ, ಚಂದ್ ಪಾಷಾ, ಸುನ್ನಾ, ಇರ್ಫಾನ್, ಸದಾತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮುಸಲ್ಮಾನ್ ಬಾಂಧವರಿಗೆ, ಹಿಂದೂ ಬಾಂಧವರಿಗೆ ರಂಜಾನ್ ಹಬ್ಬ ಮತ್ತು ಉಗಾದಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಮುಖ್ಯವಾಗಿ ಕೆ ಆರ್ ಪುರಂ ಕ್ಷೇತ್ರ ಜನತೆಗೆ ಹಾಗೂ ನಾನು ವಾಸವಾಗಿರುವ ನನ್ನ ಒಂದು ಯಾವುದೇ ಒಂದು ತೊಂದರೆಗೆ ಮೊದಲನಾಗಿ ಬಂದು ನಿಂತಿರುವ ದೇವಸಂದ್ರ ಭಾಗದ ಜನಕ್ಕೆ ನಾನು ರಂಜಾನ್ ಮತ್ತು ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತೀನಿ. ಅವಳು ಭಾಳ ಭಾಳಷ್ಟು ಸಮಯ ಟೈಮ್ ಬ ಕಡಿಮೆ ಇದ್ದರೂ ಕೂಡ ಬಹಳಷ್ಟು ಸಾರಿ ನಾವು ಹೇಳ್ತಾನೆ ನಮ್ಮ ಮನೆ ಹತ್ರ ಬಂದು ಯಾವುದೇ ಒಂದು ಕಾರ್ಯಕ್ರಮ ಇರಲಿ ಒಂದು ಸಾಥನ್ನು ನೀಡಿದ್ದಾರೆ. ಅದಕ್ಕೋಸ್ಕರ ಇವತ್ತೇನಿದೆ, ಬರೀ ಮುಸಲ್ಮಾನರದ್ದು ಹಬ್ಬ ಅಲ್ಲ, ನಮ್ಮ ಭಾಗ್ಯ, ನಮ್ಮ ನಮ್ಮ ಪುಣ್ಯ ಏನಂದರೆ ರಂಜಾನು ಉಗಾದಿ ಬರೀ ಒಂದು ದಿವಸ ಡಿಫ್ರೆನ್ಸ್ ಆಗಿ ಬರುತ್ತೆ. ಅದು ನಮಗೆ ಭಾಳ ಸಂತೋಷದ ಮಾತು. ಯಾಕಂದರೆ ನಾವು ರಂಜಾನ್ ಜೊತೆಯಲ್ಲಿ ಉಗಾದಿನೂ ಮಾಡ್ತೀರಲ್ಲ, ಈ ನಮ್ಮ ರಾಜ್ಯದಲ್ಲಿ ಹಲಾಲ್ ಕಟ್ ಅದು ಇದು ನಡೀತಾ ಇರೋದು ಅವ್ರಿಗೆಲ್ಲ ಅದು ಇದು ಒಂದು ಉದಾಹರಣೆ. ಹಿಂದೂ ಮುಸ್ಲಿಮ್ಸ್ ಒಗ್ಗಟ್ಟಾಗಿದ್ದೀರಿ, ಉಗಾದಿ ಕೂಡ ನಾವು ಜೊತೆಯಲ್ಲಿ ಮಾಡ್ತಾ ಇದ್ದೀರಿ, ರಂಜಾನ್ ಕೂಡ ನಾವು ಜೊತೆಯಲ್ಲಿ ಮಾಡ್ತಾ ಇದ್ದೀರಿ ಅನ್ನೋದು ಇದು ಮೂಲ, ಇದು ಮೂಲ ಅವ್ರಿಗೆ. ಇದಕ್ಕಿಂತ ದೊಡ್ಡ ಉತ್ತರ ಕೊಡೋದು ಯಾರು ಬೇಕಾಗಿಲ್ಲ ಅಂತ ಅವ್ರಿಗೆ ಇದೇ ಉತ್ತರ. ಹಿಂದೂನೂ ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಎಲ್ಲರೂ ಸೇರಿ ನಾವು ಎಲ್ಲ ಹಬ್ಬನೂ ಆಚರಿಸ್ತಾ ಇದ್ದೀರಿ. ಅದಕ್ಕೆ ನಾನು ಹೇಳೋದೇನೆಂದರೆ, ನಮ್ಮ ನಾಯಕರಾದ ನಾರಾಯಣ ಸಮ್ಮಣ್ಣ ಅವ್ರಿಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತೀನಿ. ಹಾಗೆ ನನ್ನನ್ನು ಗುರುತಿಸಿ ನನಗೊಂದು ಸ್ಥಾನ ನೀಡಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರಾದ ನಂದಕುಮಾರ್ ಅಣ್ಣ ಅವ್ರಿಗೂ ಸಹ ಉಗಾದಿ ಹಬ್ಬದ ಶುಭಾಶಯ ಹೇಳ್ತೀನಿ. ನಮ್ಮ ಕ್ಷೇತ್ರದ ನಾಯಕರಾದ ಡಿ ಕೆ ಮೋಹನ್ ಬಾಬಣ್ಣ ಅವ್ರಿಗೂ ಸಹ ನಾನು ಶುಭಾಶಯವನ್ನು ಹೇಳ್ತಾ ಅವರೆಲ್ಲರ ಆಶೀರ್ವಾದದೊಂದಿಗೆ ನಾನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಅವ್ರಿಗೆ ಯಾರಿಗೂ ಯಾಕೆ ಕರೆಸಿಲ್ಲ ಅಂದರೆ, ಇವತ್ತು ಟೈಮ್ ಭಾಳ ಕಡಿಮೆ ಇತ್ತು. ನಾವು ಇರ್ತಾ ಇರ್ತಾ ನಿನ್ನೆ ಕಾರ್ಯಕ್ರಮನ ಅರೇಂಜ್ ಮಾಡಿದ್ದೀರಿ. ಯಾಕಂದರೆ ಉಗಾದಿ ಹಬ್ಬಕ್ಕೆ ಪ್ರತಿ ವರ್ಷ ಥರ ಈ ವರ್ಷನೂ ಕೊಡಬೇಕು ಅಂತ ನಾವು ನಿನ್ನೆ ಇರ್ತಾ ಇರ್ತಾ ಮಾತಾಡಿಕೊಂಡು ರಾತ್ರೋರಾತ್ರಿ ಕಾರ್ಯಕ್ರಮನ ನಾವು ಅರೇಂಜ್ ಮಾಡಿದ್ದೀರಿ. ರಾತ್ರೋರಾತ್ರಿ ಮಾಡೋದಕ್ಕೆ ಇವತ್ತು ನಾಯಕರನ್ನ ಕರ್ಸೋಕ್ಕೆ ಅವಕಾಶ ಸಿಕ್ಕಿಲ್ಲ ನಮಗೆ. ಆದರೆ ಅವರ ಆಶೀರ್ವಾದ ಸದಾ ನನ್ನ ಜೊತೆಯಲ್ಲಿರುತ್ತೆ. ನಮ್ಮ ನಾಯಕರಿಗೆ ಹೋಗಿ ನಾನು ಮನೆ ಮನೆಗಳಿಗೆ ಹೋಗಿ ನಾನು ಆಶೀರ್ವಾದ ಪಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇವತ್ತು ಇದೇನು ಒಂದು ನಾಲ್ಕು ಸಾವಿರ ಜನಕ್ಕೆ ಕೋಳಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀರಿ. ಅದರಲ್ಲಿ ಎಲ್ಲರ ಆಶೀರ್ವಾದ ಕೂಡ ನನಗಿದೆ. ಪ್ರತಿ ಹಬ್ಬಕ್ಕೂ ಕೂಡ, ಯಾವುದೇ ಹಬ್ಬಕ್ಕೂ ನಾವು ಮಾಡ್ದಿರೋದಲ್ಲ. ಗಣೇಶ ಹಬ್ಬ ಬಂದರೂ ನಮ್ಮ ಕೈಯಲ್ಲಾಗಿ ಸಹಾಯ ಮಾಡ್ತೀರಿ, ಯುಗಾದಿಗೂ ಮಾಡ್ತೀರಿ, ದೀಪಾವಳಿಗೂ ಮಾಡ್ತೀರಿ, ರಂಜಾನ್ಗೂ ಮಾಡ್ತೀರಿ, ಬಕ್ರೀದ್ಗೂ, ಪ್ರತಿ ಹಬ್ಬಕ್ಕೂ ಹಿಂದೂ ಮುಸ್ಲಿಮ್ಸ್ ಇಲ್ದಿರ ನಾವೆಲ್ಲರೂ ಒಗ್ಗಟ್ಟಿನಿಂದ ಇದ್ದೀವಿ. ಈ ಒಗ್ಗಟ್ಟು.
ಸಮಸ್ತ ಕರ್ನಾಟಕ ರಾಜ್ಯದ ಜನತೆಗೆ ರಂಜಾನ್ ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಂಗಳೂರು ಪೂರ್ವ ಜಿಲ್ಲೆ ಕಾಂಗ್ರೆಸ್ ಉಪಾಧ್ಯಕ್ಷರಾದ ನಮ್ಮ ಅಧ್ಯಕ್ಷರಾದ ಶ್ರೀ ವಸೀಂ ಪಾಷಾರವರು ಇವತ್ತಿನ ದಿನ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಸುಮಾರು ನಾಲ್ಕು ಸಾವಿರ ಜನಗಳಿಗೆ ಕೋಳಿ ಹಂಚುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಏನು ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಏನು ಕರಿತೀವಿ, ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಹಿಂದೂ ಮುಸ್ಲಿಂ ಪ್ರತಿಯೊಬ್ಬರಿಗೂ ಕೂಡ ಬಹಳಷ್ಟು ಏನು ಹಬ್ಬಗಳನ್ನ ಸಂತೋಷವಾಗಿ ಆಚರಿಸುವ ಒಂದು ಕಾರ್ಯಕ್ರಮನ ಹಂಚ್ಕೊಂಡಿದ್ದಾರೆ. ನಾವು ಮಾತ್ರ ಹಬ್ಬವನ್ನು ಆಚರಿಸೋದಲ್ಲ, ನಮ್ಮ ಜೊತೆಗಾಗಿ ಬಡವರು ಕೂಡ ಬಹಳಷ್ಟು ಉತ್ತಮವಾಗಿ ಹಬ್ಬವನ್ನು ಆಚರಿಸಲಿ ಎನ್ನುವ ನಿಟ್ಟಿನಲ್ಲಿ ಬಹಳಷ್ಟು ಒಳ್ಳೆ ಮನಸ್ಸಿಂದ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮನ ಹಂಚ್ಕೊಂಡಿದ್ದಾರೆ. ಇಲ್ಲಿ ಈಗಾಗಲೇ ಕಾರ್ಯಕ್ರಮ ಶುರು ಆಗಿದೆ. ಟೋಕನನ್ನು ನಿನ್ನೆ ದಿನ ನಾವು ಹಂಚಿದ್ದೀವಿ. ಟೋಕನ್ ಪಡೆದುಕೊಂಡು ಬಹಳಷ್ಟು ಜನ ಇವತ್ತು ಬಹಳಷ್ಟು ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಕೋಳಿಯನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಮೊನ್ನೆ ದಿನ ರೇಷನ್ ಹಂಚುವ ಕಾರ್ಯಕ್ರಮನ ಕೂಡ ಇಷ್ಟೇ ಅದ್ದೂರಿಯಾಗಿ ಇಷ್ಟೇ ಉತ್ತಮವಾಗಿ ಜರುಗಿ ಬಂದಿತ್ತು ಸರ್.
ಮಾಧ್ಯಮ ಸೇರಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿಂದೂ, ಕ್ರಿಶ್ಚಿಯನ್ಸು, ಮುಸ್ಲಿಂ ಎಲ್ಲ ಬಾಂಧವರಿಗೂ ಯುಗಾದಿ, ರಂಜಾನ್ ಶುಭಾಶಯಗಳು. ಇದು ಏನಾಯ್ತಂದರೆ, ನಮ್ಮ ಮಗನಿಗೆ ಜನ ತೀರ್ಪು ಕೊಟ್ಟರು, ಒಳ್ಳೆ ರೀಡಿಂಗ್ನಲ್ಲಿ ಗೆದ್ದ. ಅದು ನೋಡಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಸಂತೋಷವಾಗಿ ನಮ್ಮ ಮಗನಿಗೆ ಉಪಾಧ್ಯಕ್ಷರು, ಆರು ಕಾನ್ಸ್ಟಿಟ್ಯೂನ್ಸಿಗೆ ಉಪಾಧ್ಯಕ್ಷರು ಮಾಡಿದ್ದಾರೆ. ಅದರಿಂದ ನಾವು ಇಸ್ಲು ಇದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರನ್ನೂ ತೊಗೊಂಡು ಹಬ್ಬ ಸಂತೋಷವಾಗಿ ಮಾಡ್ತಾವ್ರೆ. ಎಲ್ಲರಿಗೂ ಮೊನ್ನೆ ಸಹ ಇಲ್ಲಿ ರೇಷನ್ ಕೊಟ್ವಿ, ರೇಷನ್ ಕೊಟ್ವಿ ಒಂದು ಎಂಟು ಸಾವಿರ ಕಿಟ್ಟು, ಒಂದು ನಾಲ್ಕು ಸಾವಿರ ಕೋಳಿ ಕೊಡ್ತಾಯಿದ್ದೀವಿ. ನಿನ್ನೆ ನಮ್ಮ ಆಫೀಸ್ ಹತ್ರ ಮೂರು ದಿನ ಮುಂದೆ ಒಂದು ಸಾವಿರ ಸೀರೆ ತಂದು ಕೊಟ್ಟೆ. ಹಣ ಸೀರೆ ಬೇಕಂದರೆ ಎಲ್ಲ ಮಾಡಿಕೊಡ್ತಾಯಿದ್ದೀನಿ. ಸಂತೋಷವಾಗಿ ಯುಗಾದಿ, ರಂಜಾನ್ ಕಳೆದ ಮೇಲೇನು ಇವ್ರ ತಲೆನೋವು ಬಂದರೆ ಕೂಡ ಬಂದರೆ ನಾನು ಅವ್ರಿಗೆ ಅವಕಾಶ ಮಾಡ್ತೀನಿ ಒಳ್ಳೇದಾಗೋಕ್ಕೆ. ಅವರ ಎಲ್ಲ ತೊಂದರೆಗೂ ನಾವು ಇರ್ತೀವಿ ಇನ್ನು. ಯಾಕಂದರೆ ಒಬ್ಬ ಮಗನಿಗೆ ಅವರೇ ಇದು ಕೊಟ್ಟಿರೋದು, ಓಟಾಗಿರೋದು. ಒಬ್ಬ ಮಗನಿಗೆ ನಮ್ಮ ಕಾಂಗ್ರೆಸ್ ಪಾರ್ಟಿನಿಂದ ಅವ್ರು ಗೆಲ್ಸಿದ್ದು ನೋಡಿ ಆ ಕಾನ್ಸ್ಟಿಟ್ಯೂನ್ಸಿಗೆ ಇದು ಮಾಡಿದ್ದಾರೆ ವೈಸ್ ಪ್ರೆಸಿಡೆಂಟ್. ನಮ್ಗೆ ಸಂತೋಷ ಆಯಿತು. ನಾವು ಜನ ಕೂಡ ಹಿಂಗೆ ಇರ್ತೀವಿ. ನಮ್ಮ ಮನಸ್ಫೂರ್ತಿ ಇದು ಮಾಡಿ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಮೊದಲನೇದಾಗಿ.
ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಹೇಳ ಏನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ವಸೀಂ ಬಿ ಅವರು ನಮ್ಮ ವಾರ್ಡ್ಗೆ, ನಮ್ಮ ಜನಕ್ಕೆ, ನಮ್ಮ ಜನಕ್ಕೆ ಅಂತ ಇಲ್ಲ, ನಮ್ಮ ಇಡೀ ವಾರ್ಡ್ಗೆ ಅವ್ರು ಮಾಡೋ ಸೇವೆ ಬೇರೆ ಯಾರೂ ಮಾಡಲ್ಲ. ಎಲ್ಲರ ಹತ್ರ ದುಡ್ಡಿದೆ, ಏನಂದರೆ ದುಡ್ಡು ಬಿಚ್ಚಬೇಕು. ದುಡ್ಡು ಇಟ್ಕೊಂಡಿದ್ರೆ ಏನೂ ತೊಗೊಂಡೋಗಲ್ಲ ಮುಂದಕ್ಕೆ. ಅವರು ಇದ್ದಕ್ಕಿದ್ದಂಗೆ ಮೊನ್ನೆ ಆರು ಸಾವಿರ ಕಿಟ್ಟು ರೇಷನ್ಗಳು ಹಂಚಿದ್ರು.
ಇವತ್ತು ನಿನ್ನೆ ಇದ್ದಕ್ಕಿದ್ದಂಗೆ ಪ್ರೋಗ್ರಾಮ್ ಮಾಡಿ ನಾಲ್ಕು ಸಾವಿರ ಕೋಳಿಗಳು ಹಂಚ್ತಾವ್ರೆ. ಏನಕ್ಕೆ? ಒಂದು ಯುಗಾದಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹಬ್ಬ ಖುಷಿ ಖುಷಿಯಾಗಿ ಮಾಡಲಿ ಅಂತ ಹೇಳ್ಬಿಟ್ಟು ಅವರು ಒಂದು ಇಷ್ಟಪಟ್ಟಿದ್ದಾರೆ. ಮತ್ತು ಅವ್ರಿಗೆ ಒಂದು ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ದೊಡ್ಡ ಪೋಸ್ಟ್ ಸಿಕ್ಕಿದೆ. ಮತ್ತು ನಮ್ಮ ಒಂದು ನದೀಮ್ ಅವ್ರು ಬಂದ್ಬಿಟ್ಟು youth Congress Udayanagar block youth Congress president ಆಗಿದ್ದಾರೆ. ಅವರು ಮುಂದಕ್ಕೆ ಅವರು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಲಿ ಅಂತ ಇದು ಮಾಡ್ತೀನಿ. ಮತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿ ಏನು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.